ಮಳವಳ್ಳಿ ತಾಲೂಕಿನ ಬ್ಯಾಡರಹಳ್ಳಿ ಭಾಗದ ರೈತರು ವ್ಯವಸಾಯ ಮಾಡುವುದಕ್ಕೆ ಏತ ನೀರಾವರಿಯನ್ನು ಪುನರ್ಚೇತನಗೊಳಿಸಿ ಎಲ್ಲ ಕೆರೆಕಟ್ಟೆಗಳಿಗೂ ನೀರು ತುಂಬಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಮಳವಳ್ಳಿಯ ಶಾಸಕ ಪಿ ಎಂ ನರೇಂದ್ರ ಸ್ವಾಮಿ ಭರವಸೆ ನೀಡಿದರು. ಗ್ರಾಮದ ಬಳಿ ಇರುವ ಕೆರೆ ಹೂಳೆತ್ತುವ ಹಾಗೂ ಒತ್ತುವರಿ ಜಾಗವನ್ನು ತೆರವುಗೊಳಿಸುವ ಮತ್ತು ಏರಿಗಳನ್ನು ಸದೃಢಗೊಳಿಸಿ ತೂಬುಗಳನ್ನು ಹೊಸದಾಗಿ ನಿರ್ಮಿಸುವ ಸುಮಾರು ಅರವತ್ತು ಲಕ್ಷ ರೂಪಾಯಿ ಕಾಮಗಾರಿಗೆ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಹಲಗೂರು ಭಾಗದ ಟಿಕೆಹಳ್ಳಿ ಬಳಿ ಶಿಂಷಾ ನದಿ ಪಾತ್ರದಲ್ಲಿ ಒಂದು ಬ್ಯಾರೇಜ್, ಇಪ್ಪತ್ತು ಕೆರೆಗಳಿಗೆ ಏತ ನೀರಾವರಿ ಸೇರಿದಂತೆ ಬ್ಯಾಡರಹಳ್ಳಿ, ಮಡಳ್ಳಿ ಏತ ನೀರಾವರಿಗಳಲ್ಲಿ ಒಟ್ಟು ಮೂರು ಬ್ಯಾರೇಜ್ ನಿರ್ಮಾಣ ಮಾಡಿದ್ದು, ಏತಾವರಿ ಯೋಜನೆ ಅಡಿ ಪುನರ್ ಅನುಷ್ಠಾನಗೊಳಿಸಿ ಎಲ್ಲಾ ಕೆರೆಗಳಿಗೂ ನೀರು ತುಂಬಿಸಿ ಈ ಭಾಗದಲ್ಲಿ ರೈತರಿಗೆ ನೀರು ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು.
ಹಳ್ಳಿ ಕೆರೆ ಒಂದು ಒತ್ತುವರಿ ತೆರವು ಮಾಡ್ತಕ್ಕಂಥದ್ದು ಮತ್ತು ಹೂಳು ತೆಗಿತಕ್ಕಂಥದ್ದು ಮತ್ತು ಅದರ ಏರಿಯನ್ನು ಸದೃಢಗೊಳಿಸೋದು ಮತ್ತು ತೂಬುಗಳನ್ನು ಒಂದು ಹೊಸದಾಗಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಅರವತ್ತು ಲಕ್ಷ ರೂಪಾಯಿನ ಒಂದು ಕಾಮಗಾರಿನ ಇವತ್ತು ಗುದ್ದಲಿ ಪೂಜೆ ಮಾಡಿದೆ. ಜೊತೆಗೆ ಇಲ್ಲಿ ಬಂದಾಗ ಮಾಮೂಲಿ ಈ ಸೈಟನ್ನು ಭಾಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರೋದು ಗೊತ್ತಿದೆ. ನಾನು ಬಗೆಹರಿದಿದೆ ಅಂತ ತಿಳ್ಕೊಂಡಿದ್ದೆ. ಈಗ ವೈಲ್ಡ್ ಲೈಫ್ ಯಾವುದೋ ಅಬ್ಜೆಕ್ಷನ್ ಇದೆ ಅನ್ನೋದಕ್ಕೋಸ್ಕರ ನಾನು ಡಿ ಎಫ್ ಒಗೆ ಮಾತಾಡಿದೆ. ಅದನ್ನೇನು ತೊಂದರೆ ಇಲ್ಲದೆ ಅದನ್ನು ಒಂದು ಜಾಯಿಂಟ್ ಸರ್ವೆ ಮಾಡಿಸಿ ಸೈಟ್ ಹಂಚುವಂಥ ಪ್ರಕ್ರಿಯೆನ ಮಾಡಿ ಇದು ಈ ಕೆಲಸ ಮುಗಿದ್ಮೇಲೆ ಕೆರೆಗೆ ನೀರು ತುಂಬಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ನೀರು ತುಂಬಿಸ್ತಕ್ಕಂಥ ಯೋಜನೆ ಇರೋದ್ರಲ್ಲಿ ಕೆರೆಗಳಿಗೆ ನೀರು ಹೋಗ್ತಾ ಇದೆ. ಮತ್ತು ಹಲಗೂರು ಭಾಗದಲ್ಲಿ ಇವಾಗ ನನ್ನ ಟಿ ಕೆ ಹಳ್ಳಿ ಹತ್ರ ಒಂದು ಹೊಸದಾಗಿ ಬ್ಯಾರೇಜ್ ಇದೆ, ಸಣ್ಣ ನೀರಾವರಿ ಇಲಾಖೆಯಿಂದಲೇ ಒಂದು ಹೊಸ ಬ್ಯಾರೇಜ್ ಮಾಡಿಸ್ತಾರೆ. ಇವಾಗ ಅಂದರೆ ಈ ಭಾಗಕ್ಕೆ ಶಿಂಷಾ ನದಿ ಪಾತ್ರದಲ್ಲಿ ನಾನು ಒಂದು ಟಿ ಕೆ ಹಳ್ಳಿ ಹತ್ರ ಒಂದು, ಇಪ್ಪತ್ತಾರು ಕೆರೆಗಳ ಏತ ನೀರಾವರಿ ಹತ್ರ ಒಂದು, ನಮ್ಮ ಇಲ್ಲಿ ಬ್ಯಾಡ್ರಳ್ಳಿ ಮತ್ತು ಮಡಹಳ್ಳಿ ಏತ ನೀರಾವರಿಗೆ ಒಂದು, ಮೂರು ಕಡೆಯೂ ಬ್ಯಾರೇಜ್ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ಎಲ್ಲ ಕಡೆಯೂ ಏನು ಲಿಫ್ಟ್ ಇರಿಗೇಷನ್ ಸ್ಕೀಮ್ಗಳಿದೆ ಅವನ್ನೆಲ್ಲ ಪುನರುಜ್ಜೀವನಗೊಳಿಸಿ ಜನರಿಗೆ ನೀರನ್ನು ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಜ ಹಲಗೂರು ಮತ್ತು ನಮ್ಮ ಕಸ್ಬಾ ಹೋಬಳಿನಲ್ಲಿ ಸೇರಿದಂತೆ ಈ ಕೆಲಸ ಮಾಡಿದ್ದೀನಿ.
ಈ ಸಂದರ್ಭದಲ್ಲಿ ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಲಮೇಲಮ್ಮ, ಉಪಾಧ್ಯಕ್ಷ ದಾಸ ಬೋವಿ, ಮುಖಂಡರಾದ ಚಂದ್ರಕುಮಾರ್, ಕೆಂಪಯ್ಯನ ದೊಡ್ಡಿ ಮೋಹನ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.